ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಘ್ನೇಶ್ವರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ರಾಘವೇಂದ್ರ ಭಟ್. ಪ್ರಿಯ ವೀಕ್ಷಕರೇ, ಇವತ್ತಿನ ದಿವಸ ಬರುತ್ತಿರುವ ಕ್ರಿಸ್ತ ಶಕದ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವರ್ಷದಲ್ಲಿ ಮೇಷಾದಿ ರಾಶಿಗಳ ಫಲಗಳನ್ನು ಸಂಕ್ಷಿಪ್ತವಾಗಿ ನೋಡುವುದಾದರೆ, ಓಂ ಹನ್ನೊಂದನೇ ಹನ್ನೊಂದನೆಯ ರಾಶಿ ಕುಂಭರಾಶಿ. ಕುಂಭಾಧಿಪತಿ ಶನಿ. ಶನಿಗೆ ಹೆಸರು ಕರ್ಮಾಧಿಪತಿ ಎಂದೇ ಹೆಸರು. ಆದ್ದರಿಂದ ನಾವು ಮಾಡಿರ್ತಕ್ಕಂತಹ ಪಾಪಗಳನ್ನು ತೋರಿಸುವವನು ಶನಿ. ಆ ಶನಿಯು ಜನ್ಮರಾಶಿಯಲ್ಲಿರುವುದರಿಂದ ಏಳುವರೆ ಶನಿ ಕಾಟವು ಬಹಳವಾಗಿ ಇದ್ದು, ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ನಷ್ಟವೂ ಸಂಭವಿಸುತ್ತೆ. ಆದರೆ ಗುರುಬಲ ಇರುವುದರಿಂದ ಅದನ್ನು ತಡ್ಕೊಳ್ಳತಕ್ಕಂತಹ ಶಕ್ತಿಯನ್ನು ಗುರುವು ಕೊಡ್ತಾನೆ. ಆದರೂ ಶನಿ ಜನ್ಮಸ್ಥಾನದಲ್ಲಿ ಇರುವುದರಿಂದ ಗಾಡಿಗಳನ್ನು, ಕಾರುಗಳನ್ನು ಓಡಿಸುವಾಗ ಬಹಳ ಜಾಗ್ರತೆಯನ್ನು ಮಾಡಿ, ಅಪಘಾತಗಳು ಸಂಭವಿಸಬಹುದು, ಮೊಣಕಾಲು ಮೊಣಕೈಗೆ ಪೆಟ್ಟಾಗಬಹುದು. ವಿದ್ಯಾರ್ಥಿಗಳಂತಲೂ ಕೂಡ ಮನಗಂಡು ಏಕಚಿತ್ತದಿಂದ ಅಭ್ಯಾಸವನ್ನು ಮಾಡಿದರೆ ಉನ್ನತ ಸ್ಥಾನಮಾನಕ್ಕೆ ಹೋಗಲಿಕ್ಕೆ ಶನಿ ಅನುಕೂಲ ಮಾಡಿಕೊಡ್ತಾನೆ. ಗುರುಬಲ ಇರುವುದರಿಂದ ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಬರತಕ್ಕಂತಹ ಕಷ್ಟ ನಷ್ಟಗಳನ್ನು ತಡ್ಕೊಳ್ಳುವಂತಕ್ಕಂತಹ ಶಕ್ತಿಯು ನಿಮಗೆ ಗುರುವು ಮತ್ತು ಶನಿಯು ಕೊಡ್ತಾನೆ. ಶನಿಗೆ ವಿಷ್ಣುವು ಸಂಬಂಧಿ ಇರುವುದರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ, ಗುರು ಹಿರಿಯರ ಸೇವೆ, ಗುರುಗಳ ಆರಾಧನೆಯಿಂದ ಬರತಕ್ಕಂತಹ ಕಷ್ಟ ನಷ್ಟಗಳನ್ನು ಸ್ವಲ್ಪ ಆದರೂ ಕಮ್ಮಿ ಮಾಡಿಕೊಳ್ಳಬಹುದು. ಇಷ್ಟುವರೆಗೆ ಹೇಳಿರ್ತಕ್ಕಂತಹ ದ್ವಾದಶ ರಾಶಿಗಳ ಫಲಗಳು ಸಂಕ್ಷಿಪ್ತವಾಗಿ ಮೇಲ್ನೋಟದ ಫಲಗಳಾಗಿರುತ್ತದೆ. ಇನ್ನಷ್ಟು ಫಲಗಳ ವಿವೇಚನೆಯನ್ನು ಅವರವರ ಜಾತಕಗಳ ಅನುಸಾರವಾಗಿ, ದಶಾಭುಕ್ತಿಗಳ ಅನುಸಾರವಾಗಿ, ಗ್ರಹಗತಿಗಳ ಅನುಸಾರವಾಗಿ ತಿಳ್ಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಹೇಳಿರ್ತಕ್ಕಂತಹ ಫಲಗಳು ಮೇಲ್ನೋಟದಲ್ಲಿ ಇರುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.